ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾವು ಹಲಸಿನ ಹಣ್ಣಿನ ಸೀಸನ್, ಈಗ ಹಲಸಿನ ಹಣ್ಣಿನ ದೋಸೆಯನ್ನ ಇವತ್ತು ಮಾಡೋಣ. ಬೆಳಗಿನ ತಿಂಡಿಗೆ ಒಂದು ಉತ್ತಮವಾದ ರೆಸಿಪಿ ಇದು. ಹಲಸಿನ ಹಣ್ಣಿನ ದೋಸೆ ತುಂಬಾ ಚೆನ್ನಾಗಾಗುತ್ತೆ, ರುಚಿ ಕೂಡ ಇರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನಾವು ಇವತ್ತು ಹಲಸಿನ ಹಣ್ಣಿನ ದೋಸೆಯನ್ನ ಹೇಗ್ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಏನೇನ್ ತಗೊಂಡಿದ್ದೀನಿ ಹಲಸಿನ ಹಣ್ಣಿನ ದೋಸೆಗೆ ಅಂತ. ಒಂದು 15ದಷ್ಟು ತುಂಬಾ ಚೆನ್ನಾಗಿ ಗಳತಿರೋ ಹಲಸಿನ ಹಣ್ಣು, ಬಕ್ಕೆ ಹಣ್ಣೆ ಇದು, ಬೆಳವ ಅಲ್ಲ, ಬೆಳವ ಹಣ್ಣಲ್ಲಿ ಕೂಡ ಮಾಡ್ಕೋಬಹುದು. ಹಾಗೆ ಅಕ್ಕಿಯನ್ನ ನೆನೆಸಿಟ್ಕೊಂಡಿದೀನಿ. ಅಕ್ಕಿಯನ್ನ 3 ತಾಸು ನೆನೆಸ್ಕೋಬೇಕು. ನೋಡಿ, ಈ ಕಪ್ಪಲ್ಲಿ, ಟೀ ಕಪ್ಪಲ್ಲಿ 2 ಕಪ್ಪಷ್ಟು ಅಕ್ಕಿ ನೆನೆಸ್ಕೊಂಡಿದೀನಿ. ಹಾಗೆ ನೋಡಿ, ಬೆಲ್ಲ ಇದು 1 ಬೌಲಷ್ಟು ತಗೊಂಡಿದ್ದೀನಿ. ನಮ್ಮ ರುಚಿಗೆ ತಕ್ಕಂತೆ ನಾವು ಬೆಲ್ಲವನ್ನು ಹಾಕೋಬಹುದು, ಕಡಿಮೆ ಆದ್ರೆ ಕಡಿಮೆ ಕೂಡ ಹಾಕೋಬಹುದು. 1 ಚಮಚ ಉಪ್ಪು, ಹಾಗೆ ಏಲಕ್ಕಿ 4 ಇಷ್ಟು ತಗೊಂಡಿದ್ದೀನಿ. ಇದು ಸಿಹಿ ಆಗಿರೋ ಒಂದು ದೋಸೆ. ಸಿಹಿ ಇಷ್ಟ ಆದವರು ತುಂಬಾ ಇಷ್ಟಪಟ್ಟು ತಿಂತಾರ, ನಮಗಂತೂ ತುಂಬಾ ಇಷ್ಟ. ಈಗ ದೋಸೆ ಮಾಡೋಕೆ ರೆಡಿ ಮಾಡೋಣ. ಈಗ ನಾನು ಅಕ್ಕಿಯನ್ನ ಹಾಗೂ ಹಲಸಿನ ಹಣ್ಣನ್ನ ರುಬ್ಕೋತಿದ್ದೀನಿ. ನೋಡಿ, ಅಕ್ಕಿಯನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಅಕ್ಕಿ, ಇದರಲ್ಲಿ ಇರುವ ಅರ್ಧದಷ್ಟು ಹಲಸಿನ ಸೊಳೆ, ಹಾಗೆ ಉಪ್ಪು ಮತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ನೋಡಿ, ರುಬ್ಬಕ್ ಬೇಕಾಗಷ್ಟು ಅರ್ಧ ಕಪ್ಪಷ್ಟು ನೀರ್ ಹಾಕೋತಾ ಇದ್ದೀನಿ. ಹಾಕೊಂಡು ಈಗ ಇದನ್ನ ರುಬ್ಕೋಬೇಕು, ನುಣ್ಣಗೆ ರುಬ್ಕೊಳ್ಳೋಣ. ಹಲಸಿನ ಹಣ್ಣು ಮತ್ತು ಅಕ್ಕಿಯನ್ನ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈಗ ಅರ್ಧದಷ್ಟು ಹಲಸಿನ ಹಣ್ಣು ಇತ್ತಲ್ವಾ, ಅದನ್ನ ಹಾಕೊಳ್ಳೋಣ. ಹಾಗೆ ಉಳಿದಿರೋ ಅಕ್ಕಿಯನ್ನು ಹಾಕೊಳ್ಳೋಣ.
ನೋಡಿ, ಈಗ ನಾನು ಬೆಲ್ಲವನ್ನು ಕೂಡ ಇದ್ರ ಜೊತೆ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನ ಸ್ವಲ್ಪ ಅರ್ಧ ಕಪ್ಪಷ್ಟು ನೀರು ಬೆರೆಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈಗ ನೋಡಿ, ಹಲಸಿನ ಹಣ್ಣನ್ನ ಎರಡು ಬೆಲ್ಲವನ್ನು ಹಾಕ್ಕೊಂಡೀಗ ರುಬ್ಕೊಂಡಿದ್ದೀನಿ. ನೋಡಿ, ಈ ಕಲರ್ ಬಂದಿದೆ. ಇದನ್ನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈಗ ನಾವು ದೋಸೆ ಎರ್ಕೊಳ್ಬೋದು. ನೋಡಿ, ಹೊರಗಡೆ ಮಳೆ ಬರ್ತಾ ಈಗ ಮಳೆಗಾಲ ಬರ್ತಾ ಇರುತ್ತೆ. ಬಿಸಿ ಬಿಸಿ ಹಲಸಿನ ಹಣ್ಣಿನ ದೋಸೆ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಘಮ ಘಮ ಪರಿಮಳ ತುಪ್ಪದೊಂದಿಗೆ ಹಲಸಿನ ದೋಸೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಈಗ ನಾನು ಕೌಲಿಗೆ ಬೆಂಕಿಯನ್ನ ಹೊತ್ಕೊಂಡು ದೋಸೆನ ಎರಿತೀನಿ. ಈಗ ಬೆಂಕಿ ಹೊತ್ಕೋತಾ ಇದ್ದೀನಿ ಕೌಲಿಗೆ. 1-2 ನಿಮಿಷಕ್ಕೆ ಕೌಲಿ ಕಾಯುತ್ತೆ. ಆಮೇಲೆ ದೋಸೆಯನ್ನ ಎರ್ಕೊಳ್ಳೋಣ. ಈಗ ಕಾವಲಿ ಕಾದಿದೆ, ನಾವು ದೋಸೆಯನ್ನ ಎರ್ಕೊಳ್ಳೋಣ. ನೋಡಿ, 1-2 ನಿಮಿಷ ಬೇಕಾಗುತ್ತೆ. ಇದು ಸಿಹಿ ಹಾಕಿರೋ ದೋಸೆ ಆಗಿರೋದ್ರಿಂದ ನಾರ್ಮಲ್ ದೋಸೆ ಅಷ್ಟು ಬೇಗ ಬೇಯಲ್ಲ. 2 ನಿಮಿಷ ಆದ್ಮೇಲೆ ಮುಚ್ಚಳ ತೆಗೆಯೋಣ. ಈಗ ಬೆಂದಿರುತ್ತೆ ನೋಡಿ. ಇದು ಸಿಹಿ ಹಾಕಿರೋ ದೋಸೆ ಆಗಿರೋದ್ರಿಂದ ನಾವು ನಿಧಾನಕ್ಕೆ ತೆಕ್ಕೋಬೇಕು. ಬಿಸಿ ಬಿಸಿ ದೋಸೆ ರೆಡಿ ಆಗಿದೆ. ಈಗ ಅದು ತುಪ್ಪದೊಂದಿಗೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ತುಪ್ಪ ಹಾಕೊಂಡು ಈಗ ತಿನ್ನೋಣ.
ನೋಡಿ, ಚೆನ್ನಾಗಾಗುತ್ತೆ ಇದು, ತುಂಬಾ ಚೆನ್ನಾಗಿದೆ. ನಂಗಂತೂ ಹಲಸಿನ ಹಣ್ಣಿನ ಎಲ್ಲಾ ತಿಂಡಿಗಳು ಇಷ್ಟ, ದೋಸೆನೂ ಕೂಡ ತುಂಬಾ ಇಷ್ಟಾನೇ, ಚೆನ್ನಾಗಿದೆ. ನೀವು ಕೂಡ ಈ ಒಂದು ಹಲಸಿನ ಹಣ್ಣಿನ ದೋಸೆಯನ್ನ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.